ಮಾದಿಗರಿಗೆ ಒಳ ಮೀಸಲಾತಿ ಕಲ್ಪಿಸಬೇಕೆಂಬುದು ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ. ಆದರೆ ಕರ್ನಾಟಕ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಲು ಹಿಂದೇಟಾಗ್ತಾ ಇದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸರ್, ಇದು ಬಹಳ ಉತ್ತಮವಾದ ಪ್ರಶ್ನೆಯನ್ನು ಕೇಳಿದಿರಿ. ಬಹಳ ಜಟಿಲವಾದ ಪ್ರಶ್ನೆ ಮತ್ತು ಇದು ಪ್ರಸ್ತುತವಾಗಿ ಬಹಳ ಎಲ್ಲರಿಗೆ ಬೇಕಾದಂಥ ಪ್ರಶ್ನೆ ಇದೆ ಸರ್. ಇದಕ್ಕಿಂತ ಮೊದಲು ಒಂದು ನನ್ನ ಮಾತನ್ನು ನಾನು ಹೇಳುತ್ತೀನಿ ಸರ್. ನಾನು ನನ್ನ ಹೆಸರು ಡಾಕ್ಟರ್ ಯಲ್ಲಪ್ಪ ಕೆ ಕೆ ಪುರ ಅಂತ ಸರ್.
ನಿಮ್ಮ ಹೆಸರು?
ನಾನು ಕನ್ನಡದ ಹಿರಿಯ ಖ್ಯಾತ ಸಾಹಿತಿ ಇದ್ದೀನಿ ಸರ್. ನಾನು ಇನ್ನೂರು ಪುಸ್ತಕಗಳನ್ನು ಈಗಾಗಲೇ ಬರೆದಿದ್ದೀನಿ ನಾನು.
ಹ್ಮ್, ಹೇಳಿ ಸರ್.
ಇವತ್ತು ಸುಪ್ರೀಂ ಕೋರ್ಟು ಆದೇಶವನ್ನು ನೀಡಿದೆ ಸರ್ ಒಳ ಮೀಸಲಾತಿ ಬಗ್ಗೆ. ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಏನು ಹೇಳುತ್ತಂದರೆ, ಯಾರ್ಯಾರ ಪಾಲು ಎಷ್ಟೆಷ್ಟಿದೆಯೋ ಅಷ್ಟನ್ನು ಜಾರಿ ಮಾಡಿಬಿಡಿ ಅಂತ ಇದೆ ಸರ್. ಅದನ್ನು ಜಾರಿ ಮಾಡಬೇಕು ಅಂತಂದಾಗ ಅದು ಯಾರ ಯಾರ ಅವಶ್ಯಕತೆ ಅದು ಇದು ಅಥವಾ ಮೀನಮೇಷ ಏನು ಬೇಕಾಗಿಲ್ಲ ಸರ್. ಯಾವುದೇ ಘನ ಸರ್ಕಾರ ಇರಲಿ, ಅದನ್ನು ಸುಪ್ರೀಂ ಕೋರ್ಟ್ ಆದೇಶ ಏನಿದೆಯೋ ಅದನ್ನು ಶಿರಸಾವಹಿಸಿ ಅದನ್ನು ಜಾರಿಗೊಳಿಸ್ತಕ್ಕದ್ದು. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಬೃಹತ್ತಾಗಿ ಅದರ ಪ್ರತಿಭಟನೆ ನಡೆದಿದೆ ಸರ್. ಬೇರೆ ಬೇರೆ ಜಿಲ್ಲೆಯಿಂದ, ಬೇರೆ ಬೇರೆ ತಾಲೂಕಿನಿಂದ, ಬೇರೆ ಬೇರೆ ಭಾಗದಿಂದ ಅದು ಬೇರೆ ಬೇರೆ ರೀತಿಯಲ್ಲಿ ಕೂಗು ಕೂಡ ಕೇಳ್ತಾ ಇದೆ. ಈಗ ಒಳ ಮೀಸಲಾತಿಯನ್ನ ಉದ್ದೇಶಪೂರ್ವಕವಾಗಿ ತಡೆ ಹಿಡಿದ ತಡೆ ಹಿಡಿಯಲಾಗಿದೆ. ಅದು ಅಸಂಬದ್ಧ, ಸಂವಿಧಾನದ ಸಂವಿಧಾನದ ವಿರುದ್ಧವಾಗಿ ಇರತಕ್ಕಂಥ ಆದೇಶ ಆಗಿದೆ. ಅದನ್ನು ಯಾವುದೇ ಕಾರಣಕ್ಕೆ ಮುಂದೂಡತಕ್ಕಂಥದ್ದು ಅಥವಾ ಅದನ್ನು ವಿಳಂಬ ಮಾಡ್ತಕ್ಕದ್ದು ಸರಿ ಇಲ್ಲ. ಅದಕ್ಕಾಗಿ ನಾವು ಉಗ್ರ ಪ್ರತಿಭಟನೆಯನ್ನು ಮಾಡ್ತೀವಿ, ಬೇಕಾದರೆ ಜೀವವನ್ನು ಕೊಡ್ತೀವಿ ಅಂತಕ್ಕಂಥ ಒಂದು ಪ್ರತಿಭಟನೆ ಈಗಾಗಲೇ ಎಲ್ಲ ಕಡೆ ಹಬ್ಬಿದೆ ಸರ್. ನಮ್ಮ ನೆರೆಯ ರಾಜ್ಯ ಆಂಧ್ರ ಪ್ರದೇಶದಲ್ಲಿ ಅದನ್ನು ಸಂಪೂರ್ಣವಾಗಿ ಏನು ಸುಪ್ರೀಂ ಕೋರ್ಟ್ ಆದೇಶ ಇದೆಯೋ ಅದು ಯಥಾವತ್ತಾಗಿ ಅದನ್ನು ಜಾರಿಗೊಳಿಸಿಬಿಟ್ಟಿದ್ದಾರೆ. ಅವರು ಜಾರಿಗೊಳಿಸಿದ ಮೇಲೆ ನಮ್ಮ ಘನ ಸರ್ಕಾರ, ಕರ್ನಾಟಕ ಸರ್ಕಾರ ಅದನ್ನು ಬಹಳ ಮುಖ್ಯವಾಗಿ ಬಹಳ ಅದ್ಧೂರಿಯಾಗಿ ನಾಳೆನೇ ಅದನ್ನು ಜಾರಿಗೊಳಿಸ್ಬೇಕು ಸರ್, ಅದನ್ನು ವಿಳಂಬ ಮಾಡಿದಲೆ. ಇದು ನಮ್ಮ ಕನ್ನಡ ನಾಡಿನ ಸುಮಾರು ಏಳು ಕೋಟಿ ಏಳುವರೆ ಕೋಟಿ ಏನು ನಾವು ಕನ್ನಡಿಗರಿದ್ದೇವೋ ಎಲ್ಲರ ಒಂದು ಆಶಯ ಆಗಿದೆ, ಒಂದು ಒಮ್ಮತಾಗಿದೆ, ಒಗ್ಗಟ್ಟಾಗಿದೆ ಮತ್ತು ಅದು ಎಲ್ಲರಿಗೆ ಬೇಕಾಗಿರ್ತಕ್ಕಂಥ ಮೀಸಲಾತಿಯಾಗಿದೆ. ಮೀಸಲಾತಿ ಏನು ಎಂತಕ್ಕಂಥದ್ದು ಎಲ್ಲ ಜನಾಂಗದ ಒಂದು ಹಕ್ಕು ಸರ್. ಅದು ಆ ಹಕ್ಕನ್ನ ತಡೆ ಹಿಡಿಯುವುದಕ್ಕೆ ಯಾವ ಸರ್ಕಾರಕ್ಕೂ ಅದು ನೈತಿಕತೆ ಇಲ್ಲ. ಇದನ್ನ ಮನಗಾಣಬೇಕು. ಅದನ್ನು ಸುಮ್ಮನೆ ನಾವು ಇದು ನ್ಯಾಯದ ನ್ಯಾಯಾಲಯಕ್ಕೆ ನಾವು ಆದೇಶ ಮಾಡಿದ್ದೀವಿ, ಅದನ್ನು ಮರುಪರಿಶೀಲನೆ ಮಾಡ್ತೀವಿ, ಅದನ್ನ ಇನ್ನೂ ಮೀನಮೇಷ ಎಣಿಸ್ತೀವಿ, ಅದನ್ನು ಯೋಚನೆ ಮಾಡ್ತೀವಿ ಎಂಬತಕ್ಕಂಥದ್ದು ಸಬೂಬು ಸರಿಯಲ್ಲ. ಇದು ಯಾವುದೇ ಸರ್ಕಾರಕ್ಕೆ ಒಂದು ಶೋಭೆ ತರತಕ್ಕಂಥ ಮಾತಲ್ಲ. ಅದನ್ನು ಘನ ಸರ್ಕಾರ ಬಹಳ ಗಂಭೀರವಾಗಿ ತೆಗೆದುಕೊಂಡು, ನಾನು ಹೇಳೋದು ಒಳ ಮೀಸಲಾತಿ ಒಂದು ಜನಾಂಗ ಅಪೇಕ್ಷೆ ಪಡುತ್ತೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ಸುಪ್ರೀಂ ಕೋರ್ಟು ಆದೇಶ ಆಗಿದೆ, ಅದು ಸುಪ್ರೀಂ ಕೋರ್ಟದ ಬಯಕೆ ಆಗಿದೆ. ಅದು ಏನು ಒಳ ಮೀಸಲಾತಿ ಏನಿದೆಯೋ ಅದನ್ನು ಆದಷ್ಟು ಬೇಗ ಇಮ್ಮಿ ಮುಖ್ಯವಾಗಿ ಇಮ್ಮಿಡಿಯೇಟ್ ಆಗಿ ತ್ವರಿತವಾಗಿ ಅದನ್ನು ಜಾರಿಗೊಳಿಸಬೇಕು. ಜಾರಿಗೊಳಿಸಿ ಸುಪ್ರೀಂ ಕೋರ್ಟಿಗೆ ಅದನ್ನು ಕಳಿಸ್ಬೇಕಾಗಿ ಕಳಿಸ್ಬೇಕು. ಜಾರಿಗೊಳಿಸಿದ್ದೇವೆ ಎಂಬತಕ್ಕಂಥದ್ದನ್ನು ಆದೇಶವನ್ನು ಅವರು ಕಳಿಸ್ಬೇಕಾಗಿದೆ, ಪಾಲನೆಯನ್ನು ಮಾಡಬೇಕಾಗಿದೆ. ಅದನ್ನು ಮಾಡದೇ ಇದ್ದರೆ ಬಹಳ ಕಠಿಣ ಪರಿಸ್ಥಿತಿಯನ್ನು ಎದುರಿಸಬೇಕಾಗತ್ತೆ. ಯಾಕೆ? ಎಸ್ ಸರ್
ರಾಜ್ಯದಲ್ಲಿ ಯಾಕೆ ಸರ್ಕಾರ ಹಿಂದೇಟಾಗ್ತಾ ಇದೆ? ನಾನು
ಸರ್ ಅದಕ್ಕೆ ಬೇರೆ ಬೇರೆ ಹಿತಾಸಕ್ತಿಗಳಿದಾವೆ ಸರ್. ಈಗೇನು ಒಳ ಮೀಸಲಾತಿಯಲ್ಲಿ ಬೇರೆ ಬೇರೆ ಜಾತಿ ಜನಾಂಗ ವರ್ಗಗಳು ಅದಾವಲ್ಲ ಸರ್, ಅವು ಹಿತಾಸಕ್ತಿ, ಕೆಟ್ಟ ಹಿತಾಸಕ್ತಿಯನ್ನು ಬಯಸಿದಾವೆ. ಅವು ಪ್ರಭಾವನ ಕಾಣದ ಕೈಗಳು ಪ್ರಭಾವನ ಬೀರ್ತಾ ಇದ್ದಾವೆ. ಹೇಳ್ತಕ್ಕಂಥದ್ದು ಬೇರೆ, ಆದರೆ ಅಲ್ಲಿ ಒಳಗೊಳಗೆ ಆಗ್ತಕ್ಕಂಥದ್ದು ಬೇರೆ. ಎಲ್ಲರೂ ಇಲ್ಲ ನಾವು ಕೂಡ ಒಳ ಮೀಸಲಾತಿ ಪರವಾಗಿದ್ದೀವಿ, ಒಳ ಮೀಸಲಾತಿ ಜಾರಿಗೊಳ್ಳಬೇಕು ಎಂಬತಕ್ಕಂಥ ಮಾತನ್ನ ಸುಮ್ಮನೆ ಮೊಸಳೆ ಕಣ್ಣೀರು ಸುರಿಸೋದಕ್ಕಾಗಿ ಅದನ್ನ ಹೇಳ್ತಾ ಇದ್ದಾರೆ ಹೊರತಾಗಿ ನ್ಯಾಯವಾಗಿ ಜಾರಿಗೊಳಿಸ್ಬೇಕು ಅಂತಂದ್ರೆ ಅದು ಯಾರ ಒಂದು ಅವಶ್ಯಕತೆ ಆಗಲಿ ಅಪ್ಪಣೆ ಆಗಲಿ ಇಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟು ಆದೇಶನೇ ಉನ್ನತ ಆದೇಶ. ಆ ಆದೇಶದ ಮುಂದೆ ಎಲ್ಲರೂ ಕೂಡ ತಲೆಬಾಗಬೇಕಾಗಿದೆ. ಇಲ್ಲಂತಂದ್ರೆ ಅದಕ್ಕೆ ತಕ್ಕದಾದ ಶಾಸ್ತಿಯನ್ನ ಅಥವಾ ದಂಡನೆಯನ್ನ ಅವರು ಮಾಡ ಮಾಡ್ಕೊಳ್ಬೇಕಾಗತ್ತೆ ಅವರು, ಅಥವಾ ಅನುಭವಿಸ್ಬೇಕಾಗತ್ತೆ ಅವರು. ಯಾಕಂತಂದ್ರೆ ಅದು ದೊಡ್ಡ ಉಲ್ಲಂಘನೆ ಆಗುತ್ತೆ ಸುಪ್ರೀಂ ಕೋರ್ಟ್ ಆದೇಶ. ಯಾಕಂದ್ರೆ ಸುಪ್ರೀಂ ಕೋರ್ಟು ನೋಡ್ತಾ ಇದೆ, ನೋಡೋಣ ನೋಡೋಣ ಅಂತ ಹೇಳ್ಬಿಟ್ಟು ಕಾಲಾವಕಾಶ ಸುಮ್ಮನೆ ನೋಡ್ತಾ ಇದೆ. ಅದು ಸುಮ್ಮನೆ ಇದೆ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಬಾರ್ದು. ಸುಪ್ರೀಂ ಕೋರ್ಟು ಅದು ನೋಡತಕ್ಕ ನೋಡಿಬಿಟ್ಟು ಒಂದು ಚಾಟಿ ಏಟನ್ನ ಬೀಸಿದ್ರೆ ಅದನ್ನ ಎದುರಿಸೋದಕ್ಕೆ ಯಾವ ಸರ್ಕಾರದಿಂದಲೂ ಸಾಧ್ಯ ಇಲ್ಲ, ಯಾವ ಜನರಿಂದಲೂ ಸಾಧ್ಯ ಇಲ್ಲ. ಯಾಕಂದ್ರೆ ಉನ್ನತವಾದ ನ್ಯಾಯಾಂಗದ ಒಂದು ಆದೇಶ ಏನಿದೆಯೋ ಅದನ್ನ ಯಾರೂ ಕೂಡ ತಿರಸ್ಕರಿಸುವಂತಿಲ್ಲ, ಅಥವಾ ಮೀನಮೇಷ ಎಣಿಸುವಂತಿಲ್ಲ, ಅಥವಾ ಅವರು ವಿಳಂಬ ಮಾಡುವಂತಿಲ್ಲ. ಅದನ್ನ ವಿಳಂಬ ಮಾಡಿದಲ್ಲೇ ಆದರೆ ಅದಕ್ಕೆ ದಂಡನೆಯನ್ನ ಖಂಡಿತವಾಗಲೂ ಅವರು ತೆರಬೇಕಾಗುತ್ತೆ. ಇದನ್ನ ಮನಗಂಡು ನಾಳೆನೇ ನಮ್ಮ ಘನ ಸರ್ಕಾರ ಅದನ್ನ ಆದೇಶವನ್ನ ನೀಡಿ ಒಂದು ಒಳ್ಳೆಯ ಕೆಲಸವನ್ನ ಮಾಡಿದ್ವಿ ಎಂಬತಕ್ಕಂಥ ಆತ್ಮತೃಪ್ತಿಯನ್ನ ಅವರು ಹೊಂದಬೇಕಾಗಿದೆ. ಅದು ನಾನು ಇಡೀ ಕನ್ನಡ ನಾಡಿನ, ಕರ್ನಾಟಕದ ಜನರ ಪರವಾಗಿ ನಾನು ವಿನಂತಿಯನ್ನ ಮಾಡ್ತಿದ್ದೀನಿ. ದಯವಿಟ್ಟು ಉಗ್ರ ಹೋರಾಟಕ್ಕೆ ಅಥವಾ ಉಗ್ರವಾದ ಅನಾಹುತಕ್ಕೆ ಆಗುವುದಕ್ಕಿಂತ ಮುಂಚೆ ಆ ಮೀಸಲಾತಿಯನ್ನ ಜಾರಿಗೊಳಿಸಿ ಎಲ್ಲರ ಸಂತೋಷಕ್ಕೆ, ಎಲ್ಲರ ಆ, ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ನಾನು ವಿನಂತಿಯನ್ನ ಮಾಡಿಕೊಳ್ತೀನಿ.